ಒಬ್ರು ಭಾಳ ಚಂದ ಹೇಳ್ತಾರ, ಏನಂತಂದ್ರ ಈ ಜಗತ್ತಿನೊಳಗೆ ಮೂರು ಸಾಗರಗಳದಾವಂತ್ರಿ. ಏನು? ಮೂರು ಸಾಗರಗಳು. ಮೂರು ಸಾಗರ ಯಾವುದು ಅಂತಂದ್ರ ಒಂದು ಜಲಸಾಗರ, ಇನ್ನೊಂದು ಜನಸಾಗರ, ಮತ್ತೊಂದು ಭವಸಾಗರ. ಮೂರು ಸಾಗರದವಂತ. ಈ ಮೂರು ಸಾಗರಗಳನ್ನು ದಾಟಾಕ ಮೂರು ಸಾಧನಗಳದಾವ. ಮೂರು ಸಾಧನಗಳದಾವ. ಅವು ಯಾವುವು ಅಂತಂದ್ರ ಜಲಸಾಗರ ಅಂದ್ರ ಹೊಳಿ ದಾಟತಿರಲ್ರಿ ಅವ. ಹೊಳಿ ದಾಟಬೇಕಾಗಿತ್ತು ಅಂದ್ರ ಆಗಿನ ಕಾ ಈಗೆಲ್ಲ ಪೂಲ್ ಅದಾವ್ರೆ, ಡರ್ರ್ ಅಂತ ಆಚೆಗಡೆ ಜಿಗದ್ ಹೋಗಿಬಿಡ್ತೀರಿ ಕಾರ ಗಾಡಿ ಮ್ಯಾಗಾರ ಎದ್ರ ಮ್ಯಾಗಾರ. ಆಗಿದ್ದಿದ್ದಿಲ್ಲ. ಹೊಳಿ ದಾಟಬೇಕಾಗಿತ್ತಂದ್ರೆ ನಾವಿನ ಮೂಲಕ ಹೋಗಬೇಕಾಗಿತ್ತು, ನಾವಿನ ಮೂಲಕ ಆಚೆ ಕಡೆ ಹೋಗ್ಬೇಕಾಗಿತ್ತು. ಹೊಳಿ ದಾಟಕ ನಾವು ಬೇಕು. ಹೊಳಿ ದಾಟಕ್ಕೆ ನಾವಿನ ಮೂಲಕ ಹೊಳಿ ದಾಟ್ತೀರಿ, ಜಲಸಾಗರ ದಾಟಕ. ಇನ್ನು ಭವಸಾಗರ ದಾಟಕ, ಭವಸಾಗರದಿಂದ ಮುಕ್ತನಾಗಬೇಕಾಗಿತ್ತು ಅಂದ್ರೆ ಒಬ್ಬ ಯೋಗ್ಯ ಗುರುವಿನಿಂದ ದೀಕ್ಷೆಯನ್ನು ತಗೊಂಡು ಅದರಿಂದ ಮುಕ್ತ ಆಗಕ್ಕೆ ಬರ್ತದ. ಆದ್ರೆ ಈ ಜನಸಾಗರ ದಾಟುದು ಬಹಳ ಕಠಿಣದ ರೇವ. ಈ ಜನಸಾಗರ ಅದಕ್ಕೆ ಅಂತಿರ್ತೀರಿ ನೋಡಿ ನೀವು, ಏನಂತಂದ್ರ ಊರು ಮುಂದಿನ ಬಾವಿ ಮುಚ್ಚಬಹುದು, ಊರು ಮುಂದಿನ ಬಾವಿ ಮುಚ್ಚಬಹುದು, ಊರು ಮಂದಿ ಬಾಯಿ ಮುಚ್ಚಾಕಾಗಂಗಿಲ್ಲ. ಊರು ಮಂದಿ ಬಾಯಿ ಮುಚ್ಚಾಕಾಗಂಗಿಲ್ಲ. ಊರ್ ಮುಂದಿನ ಬಾವ್ಯಾಗ ಬಿದ್ದರ ಉಳಿಬಹುದು, ಆದ್ರ ಊರು ಮಂದಿ ಬಾಯಾಗ ಬಿದ್ದಿ ಅಂದ್ರ ಅಂದ್ರ ಒಂದು ತಪ್ಪು ಮಾಡಿ ಅವರಿಗೆ ಮಾತಾಡಕ್ಕೆ ಏನಾರ ಒಂದು ವಿಷಯ ಕೊಟ್ಟಿ ಅಂದ್ರ ಮುಗೀತು, ನಿನ್ನ ಕೊಂದ ಬಿಡ್ತಾರ. ಊರು ಮಂದಿ ಬಾಯಾಗ ಬಿದ್ರ ಉಳ್ಯಾಕ ಬರಂಗಿಲ್ಲ. ಯಾರು ಹೆಂಗೆ ಮಾತಾಡ್ತಾರ ಅನ್ನೋದು ಗೊತ್ತೇ ಇರಂಗಿಲ್ಲ. ಅದಕ್ಕೆ ಈ ಜನಸಾಗರದಿಂದ ದಾಟಿ ಹೋಗೋದು ಭಾಳ ಕಠಿಣದ. ಇಲ್ಲಿ ದಾಟಿ ಹೋಗ್ಬೇಕಾದ್ರೆ ಏನು ಬೇಕಂದ್ರೆ ವಿನಯ ಬೇಕು. ಯಾರು ಬೇಕಾದವ್ರು ಇಲ್ರಿ, ಅವ್ರಿಗೇನು ಅನ್ನೋದಂದ್ರೆ ಶರಣ್ರಿ ಅಪ್ಪ ಅಂದ ಕಡೆಕಾಗಿ ಹೋಗಿಬಿಡುದ್ರಿ. ಯಾರ್ಯಾರು ಹೆಂಗೆ ಹೆಂಗೆ ಯಾಕೆ ಇರುವಾರಕ್ಕ ಅವ್ರು ಅವ್ರ ಏನು ಹೇಳ್ತಾರಲ್ಲ ಆ ಮಾತಿಗೆ ಹ್ಞೂನ್ರಿ ನಿಂಬದ ಬರೋಬರಿ ಅಂದ್ರೆ ಮುಗ್ದ ಹೋತ್ಲ. ಪಾರಾಗು ಕಲಾ ಹೇಳ್ತೇನೆ ನಿಮಗೆ. ಮತ್ತು ಈ ಜನರ ಮಧ್ಯದೊಳಗಿಂದ ವಾದ ವಿವಾದ ಕಿಳಿಬಾರ್ದು. ಅವ್ರೇನ ಸುಮ್ಮ ಒಂದೀಟು ನೋಡುದ್ರಿ ಅದನ್ನು ವಾತಾವರಣ. ಈಗ ನಿಮ್ಮ ಮನ್ಯಾಗ ನೀವು ಅನ್ನ ಮಾಡಾಕ ಗಡಿಗ್ಯಾಗ ಇಟ್ಟಿರ್ತೀರಿ, ಎಲ್ಲ ಹಾಕಿರ್ತೀರಿ, ಕುದ್ದತ್ತೆ ಇಲ್ಲೋ ಅನ್ನೋಕೆ ನೋಡ್ಬೇಕಾದ್ರೆ ನಮ್ಮ ಹಿಂದಿನ ಮಂದಿದ್ರೆ ಮತ್ತದು ನಿಮ್ಮ ಏನು ಈಗಾಗ ಶಿರ್ರಂತ ಮೂರು ಶೀಟಿ ಹೊಡೆದ್ರೆ ಮುಗ್ದ ಹೋತ, ಕುದ್ದತ್ತೆ ಅಂದು ಬಿಡ್ತೀರಿ ನೀವು. ನಮ್ಮ ಹಿಂದಿನ ಮಂದಿ ಹಂಗಿರ್ತಿದ್ದಿಲ್ರಿ. ಅವ್ರು ಏನು ಮಾಡ್ತಿದ್ರಂದ್ರೆ ಅಣ್ಣ ಕುದ್ದತ್ತೆ ಇಲ್ಲೋ ನೋಡ್ಬೇಕಂದ್ರೆ ಗಡಿಗೆ ಬಾಯಿ ಮ್ಯಾಗಿನ ತೆಗೆದು ಹಿಂಗೆ ಅದರ ಕೈ ಹಾಕಿ ಒಂದು ಅಗಳ ಅನ್ನ ತಗೊಂಡ ಸ್ವಲ್ಪ ಹಿಂಗೆ ಮಾಡಿಬಿಡ್ತಿದ್ರು. ಕುದ್ದದ್ದು ಗೊತ್ತಾಕಿತ್ತ, ಕುದಿಲಾರ್ದು ಗೊತ್ತಾಕಿತ್ತು. ಏನ ಅಣ್ಣ ಕುದ್ದತ್ತೆ ಇಲ್ಲ ನೋಡ್ಬೇಕಂತ ಹಿಂಗೆ ತೋಳು ಏರಿಸಿ ಗಡಿಗ್ಯಾಗ ಕೈ ಹಾಕಿ ಹಿಂಗೆ ಕೈ ಆಡ್ಸೋದೈತು, ಒಂದ ಅಗಳ ಮ್ಯಾಗ ಗೊತ್ತಾಕತ್ರಿ, ಒಂದ ಅಗಳ ಮ್ಯಾಗ. ಎದುರುಗಡೆ ನನ್ನ ಜೊತೆಗೆ ಮಾತನಾಡತಕ್ಕಂಥ ಹೆಣ್ಮಗಳು, ನನ್ನ ಜೊತೆ ಮಾತನಾಡತಕ್ಕಂಥ ವ್ಯಕ್ತಿ ಅವ ಹೆಂಗದಾನ ಅನ್ನೋದು ಅವನ ಮಾತಿನ ಮ್ಯಾಗ ಗೊತ್ತಾಗಿಬಿಡ್ತದ. ಗೊತ್ತಾಯಿತು ಅಂದ್ರೆ ನಾವು ಹ್ಞೂನ್ರಿಪ್ಪ ಬರೋಬರ್ ಐತಿ ನೋಡ್ರಿ, ನಿಮ್ದ ಬರೋಬರ್ ನೋಡ್ರಿ ಅಂತ ಮೆಟ್ಟ ಬಿಟ್ಟು ಬಿಡುದಲ್ಲಿ ಇದು. ಅದ ನೀವು ಅಂತಿರ್ತಿರ್ಲ ಸುಮ್ಮನೆ ಏನೋ ಕಿನ್ನೂರಿ ಬಾರಿಸೋದು ಯಾಕಂತ. ಎದರ ಮುಂದೆ ಎಷ್ಟು ಕಿನ್ನೂರಿ ನಾವು ಬಾರಿಸಿ, ಅದಕ್ಕೆ ಸಂಗೀತದ ಜ್ಞಾನನೇ ಇಲ್ಲ. ನೀ ಎಷ್ಟು ಬಾರಿಸಿದರ ಆಗುವುದೇನು, ಎಷ್ಟು ಊದಿದರ ಆಗುವುದೇನು, ಅದಕ್ಕೆ ಸಂಗೀತ ಜ್ಞಾನ ಇಲ್ಲ. ಹಂಗ ನಾವು ಏನಂತಂದ್ರೆ ಅದಕ್ಕೆ ಈ ಈ ಒಬ್ರು ಹಾಡ್ಯಾರ ನೋಡ್ರಿ, ಮೂಕನಾಗಬೇಕು ಈ ಜಗದೊಳು ಜ್ವಾಕೆ ಆಗಿರಬೇಕು. ಇಲ್ಲಿ ಮೂಕನಂಗಿರ್ಬೇಕಂತ. ಮೊನ್ನೆ ಒಂದು ಫೋನ್ಯಾಗ ನೋಡಿನ್ಯಾ, ಆ ಫೋನಿನೊಳಗೆ ಒಂದು ಫೋಟೋದೊಳಗೆ ಎರಡು ಚಿತ್ರ ಮಾಡಿದ್ರು. ಏನಂತಂದ್ರೆ ಒಂದು ಬಾಯಿ ಚಿತ್ರ ಇತ್ತರೆ ನೀವು ನೋಡಿರ್ಬೇಕು ಫೋನ್, ಎಲ್ಲರೂ ನೋಡೋರಲ್ಲ ನೀವು. ಫೋನ್ ಇರ್ಲಿಲ್ಲ ಅಂದ್ರೆ ಬಾಳೆನೂ ನಡೆಯಂಗಿಲ್ಲ ರೀ ನಮ್ಮ. ಫೋನ್ ಇರಲಿಲ್ಲ ಅಂದ್ರೆ ಬೇಕಾದ್ರೆ ಅದನ್ನೊಂದು ಟೆಸ್ಟ್ ಮಾಡ್ಬೇಕ್ರಿ ಅವ ನಾವು. ಏನಂತಂದ್ರೆ ಒಂದು ಮುಂಜಾನಿಂದ ಸಂಜೆ ತನಕ ಫೋನ್ ಯೂಸ್ ಮಾಡ್ಲಾರ್ದ ಇರ್ಬೇಕು. ನಡಿತೈತೇನ್ರಿ? ನಡಿತೈತೆ ಹೇಳ್ರಿ ಸ್ವಾಮಿ, ಅದೇನು ದೊಡ್ಡದು ಅಂತೀರಿ. ಆದ್ರೆ ಈ ತಗೋತಿರ್ತಾರಲ್ಲ ಅವ್ರ ಮನಸ್ಸು ಚುಟು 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 ಯಾವಾಗ ಯಾವಾಗ ಹೋದೇನು ಯಾವಾಗ ಹೋದೇನು ಹೊತ್ತು ಮುನಿಗಿತ್ತು ಯಾವಾಗ ದಾರಿ ಹಂಗೆ ನೋಡಿ ನಿಮ್ದು ಹಂಗೆ ಫೋನ್ ಎಲ್ಲಿ ಅದ ಎಲ್ಲಿ ಅದ ಯಾವಾಗ ತಗೊಳ್ ಟಕ್ ಟಕ್ ಯಾವಾಗ ಹಂಗಿರ್ತದೆ ನೋಡ್ರಿ ನಮ್ಮ ಮನಸ್ಸು ಹಂಗಿರ್ತದೆ. ಹಂಗೆ ಮನುಷ್ಯನ ಮನಸ್ಸೇನಪ್ಪ ಅಂತಂದ್ರೆ ಆ ರೀತಿ ನಮ್ಮದು ಎಲ್ಲದರ ಕಡೆಗೂ ಹೊಯ್ದಾಡ್ತದ ಮನಸ್ಸು, ಹೊಯ್ದಾಡ್ತದ ಮನಸ್ಸು. ಅದಕ್ಕೆ ನಾವೇನಪ್ಪ ಅಂತಂದ್ರೆ ಈ ಜನಸಾಗರವನ್ನು ದಾಟಬೇಕಾಗಿತ್ತು ಅಂದ್ರೆ ಬಹಳಷ್ಟು ವಿನಯದಿಂದ ಅವ್ರಿಗೇನಂತಂದ್ರೆ ಹ್ಞೂ ಅಂದ್ಬಿಟ್ರೆ ಮುಗಿದು ಹೋಯ್ತು. ಅವ್ರಿಗೆ ಹ್ಞೂ ಅಂದು ನಾವು ಎದ್ದು ಹಾದಿವಂತಂದ್ರೆ ಹೋಗ್ಬಿಡ್ತದ. ಮೂಕನಾಗಿರಬೇಕು ಜಗದೊಳು. ಆ ಫೋಟೋದೊಳಗೆ ಫೋನ್ನೊಳಗೆ ಏನಂತಂದ್ರೆ ಒಂದು ಬಾಯಿ ಚಿತ್ರ ಇತ್ತರೆ ಅದಕ್ಕೆ ಏನು ಮಾಡಿದ್ರಂದ್ರೆ ಈ ಸರ್ಕ್ ಇರ್ತೈತ್ಲೆ, ಅದಕ್ಕೆ ಸರ್ಕ್ ಹಚ್ಚಾರ, ಬಾಯಿ ಚಿತ್ರಕ್ಕೆ ಒಂದು ಸರ್ಕ್ ಹಚ್ಚಾರ. ಆ ನಂತರ ಒಂದು ಕಿವಿ ಚಿತ್ರ ಮಾಡ್ಯಾರ, ಕಿವಿ ಒಳಗೆ ಗ್ವಾಡಿ ಕಟ್ಟ್ಯಾರ, ಕಿವಿ ಒಳಗೆ ಗ್ವಾಡಿ ಕಟ್ಟ್ಯಾರ. ನಾ ಹಿಂಗ್ಯಾಕೆ ಮಾಡ್ಯಾರಪ್ಪ ಅಂತ ನೋಡಿನಿ, ಅದನ್ನು ಓದ್ತನು, ಎಂಥ ಸಂದೇಶ ಅದರೊಳಗೆ. ಬಾಯಿಗೆ ಚೈನ ಯಾಕೆ ಹಾಚಾರ ಅಂತಂದ್ರ ಈ ಜಗತ್ತಿನೊಳಗೆ ಬಾಯಿ ಮುಚ್ಕೊಂಡಿರ್ಬೇಕು, ಭಾಳ ಮಾತಾಡಕ್ಕೆ ಹೋಗಂಗಿಲ್ಲ. ಮತ್ತು ಕಿವಿ ಒಳಗೆ ಗ್ವಾಡಿ ಯಾಕೆ ಕಟ್ಕೊಳ್ಳೋದಂದ್ರೆ ಭಾಳ ಮಂದಿ ನಮ್ಮ ಬದ್ದಲ್ಲಿ ಏನ್ ಕೇನಾರ ಮಾತಾಡ್ತಾರೆ, ಅದರ ಕಡೆ ನಾವು ಲಕ್ಷ್ಯ ಕೊಡಬಾರದು. ಯಾವ ಮನುಷ್ಯ ತನ್ನ ಬಾಯಿಗೆ ಹೊಲಿಗೆ ಹಾಕೊಂಡಿರ್ತಾನ, ಯಾವ ಮನುಷ್ಯ ತನ್ನ ಕಿವಿಯೊಳಗೆ ಗ್ವಾಡಿ ಕಟ್ಕೊಂಡಿರ್ತಾನ, ಆ ಮನುಷ್ಯ ಜಗತ್ತಿನೊಳಗೆ ಏನಾದರೂ ಒಂದು ಸಾಧಿಸಿ ತೋರಿಸ್ತಾನ. ಆ ಮನುಷ್ಯ ಏನಾದರೂ ಒಂದು ಸಾಧಿಸಿ ತೋರಿಸ್ತಾನ. ಮತ್ತು ಅವು ಎರಡು ಓಪನ್ ಇದ್ದು ಅಂದ್ರೆ ಮುಗೀತ್ರಿ. ನಳ ಚಾಲು ಇತ್ತಂದ್ರೆ ಟ್ಯಾಂಕ್ ಖಾಲಿನ ಆಕತ್ರಿ ಅದು.
ಏಕ ನಳ ಹೊಂಡತಂದ್ರೆ ಟ್ಯಾಂಕ್ ಖಾಲಿನಾಕತ್ತೆ. ಮತ್ತು ಬಾಯಿ ಇದು ಇದು ಎರಡು ಏಕ ಚಾಲು ಇದ್ದು ಅಂದ್ರೆ ಒಳಗಿನ ಡ್ಯಾಮೇಜ್ ಆಗಾಕತ್ತಾವಂತ, ಅಸ್ವಸ್ಥ ಆಗ್ತಾವ, ಅದ್ರ ಶಕ್ತಿ ಕಳ್ಕೊತಾವ. ಮಾತು ಬಂದ್ ಮಾಡಿದ್ರೆ ಅದರಿಂದ ದೊಡ್ಡ ತಪಸ್ಸದ. ಆ ರೀತಿಯೊಳಗ ನಾವು ಹೆಂಗಂತಂದ್ರೆ ಮೂಕನಾಗಬೇಕು ಜಗದೊಳು ಜ್ವಾಕ್ಯ ಆಗಿರ್ ದಡ್ರಗತೆ ಇರ್ಬೇಕು ನೋಡ್ರಿ ಒಟ್ಟ. ನಾವು ಹಂಗಿಲ್ರಿ, ನಮಗೆಲ್ಲ ಗೊತ್ತೈತ್ರಿ, ನಾವು ಭಾಳ ದೊಡ್ಡ ಶಾಣ್ಯರ್ರಿ, ನಮ್ಮಟ್ಟ ಶಾಣ್ಯರ ಯಾರಿಲ್ಲ ಅಂತ ತೋರಿಸ್ಕೊಳಕ ನಾವು ಹೊಂಟದಿವು. ಗದ್ಲು ಬೀಳೋದು ಅಲ್ಲೇ ರೀ. ಈ ಜಗತ್ತಿನೊಳಗೆ ಪಾರಾಗ್ಬೇಕಾದ್ರೆ ಹೆಂಗಂತಂದ್ರೆ ಸುಮ್ಮ ದಡ್ರಗತೆ ಇದ್ದು ಪಾರಾಗಿ ಹೋಗಿಬಿಡುದ್ರಿ. ಒಬ್ಬ ದೊಡ್ಡ ಸಾಹುಕಾರ ಹುಡುಗ ಬೆಂಗಳೂರಂತ ದೊಡ್ಡ ಕಾಲೇಜಿನೊಳಗೆ ಇಂಜಿನಿಯರಿಂಗ್ ಓದ್ತಿದ್ದ ಇಂಜಿನಿಯರಿಂಗ್ ಓದ್ತಿದ್ದ. ಅವ್ರ ಮನ್ಯಾನವ್ರು ಹಂಗ ಮೇಲೆ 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 ರೊಕ್ಕ ಕಳಿಸ್ತಿದ್ರು. ಅವ ಇಂಜಿನಿಯರಿಂಗ್ ಓದಾಕತ್ತಿದ್ದ. ಇಂಜಿನಿಯರಿಂಗ್ ಏನು ಓದ್ತಿದ್ ನೋಡ್ರಿ, ಅವ ಹೆಚ್ಚು ಕಾಲೇಜಿಗೆ ಹೋಗೋಕ್ಕಿಂತಲೂ ಕ್ಯಾಂಟೀನ್ದೊಳಗೆ ಹೆಚ್ಚು ಟೈಮ್ ಪಾಸ್ ಮಾಡ್ತಿದ್ದವ. ಮತ್ತು ಸಾವುಕಾರ ಮಕ್ಕಳ ಹಂಗರಿ, ಯಾಕ ಸಿಕ್ಕಾಪಟ್ಟಿ ರೊಕ್ಕ, ಯಪ್ಪ ರೊಕ್ಕ ಅಂದ್ರೆ ಫೋನ್ ಪೇದಾಗ ಟಕ್ ಟಕ್ ಟಕ್, ಹಾಂ ಹತ್ತು ಸಾವಿರ ಬಂದು ನೋಡ್ತಮ್ಮ, ಆಯ್ತು ಒಂದು ವಾರಕ್ಕೆ ಮತ್ತೆ ಹತ್ತು ಸಾವಿರ. ಅವ ಕಾಲೇಜ್ಗೆ ಹೋಗಂಗಿಲ್ರಿ, ಕ್ಯಾಂಟೀನ್ದೊಳಗೆ ಇರ್ತಿದ್ದ. ಕ್ಯಾಂಟೀನ್ಗೆ ಹೋಗಿದ್ದ, ಹೋಗಿ ಇನ್ನೇನು ಏನಾರು ತಿನ್ಬೇಕಂತ ಕುಂತಿದ್ದ. ಅಲ್ಲೊಬ್ಬ ಈ ಹುಡುಗ ಏನು ಇಂಜಿನಿಯರಿಂಗ್ ಓದಾಕತ್ತ ನೋಡ್ರಿ, ಇವನು ವಯಸ್ಸಿನವನ ಒಬ್ಬ ಸಪ್ಲೈಯರ್ ಇದ್ದಲ್ಲಿ, ಸಪ್ಲೈಯರ್ ಇದ್ದ. ಅವ ಸಪ್ಲೈಯರ ಓಡಿ ಬಂದ, ಬಂದು ಏನು ಬೇಕ್ರಿ ಅಂತ ಕೇಳ್ದ. ಅವ ಅವೊಂದು ಒಂಥರ ದಡ್ಡನಗತೆ ಇದ್ದ. ಒಟ್ಟ ನೋಡಾಕ ಹಳಿ ಮುಂಡ ಹಾಕೊಂಡಿದ್ದ, ಹಳಿದೊಂದು ಲುಂಗಿ ಸುತ್ತಕೊಂಡಿದ್ದ, ತೆಲಿಗೇನೋ ಸುತ್ತಕೊಂಡಿದ್ದ, ದಡ್ರಗತೆ ಕಾಣ್ತಿದ್ದ. ಅವ ಅಂದ, ಎಟ್ಟ ದಡ್ಡದ ಇದು, ಇಂಥ ಸಿಟಿಯೊಳಗೆ ಇಂಥ ದಡ್ಡರನ್ನ ಇಟ್ಕೋತಾರ ನಿಲ್ಲಿ, ಮನಗಂಡ ದಡ್ಡದ ಅಂತ ತಿಳ್ಕೊಂಡು ಇವ ಆರ್ಡರ್ ಮಾಡಿದ, ತಂದಿಟ್ಟರು, ತಿಂದ. ತಿಂದು ಹೋಗುವಾಗ ಇನ್ ಎಟ್ಟರ ದಡ್ಡದನ್ನು ಟೆಸ್ಟ್ ಮಾಡ್ಬೇಕಂತ ತಿಳ್ಕೊಂಡು ಕಿಶಾನು ರೊಕ್ಕ ತೆಗೆದ, ಒಂದು ಕೈಯಾಗ ಐದ್ನೂರು ನೋಟ, ಒಂದು ಕೈಯಾಗ ಎರಡ್ನೂರು ನೋಟ ಹಿಡ್ದ. ಏ ದಡ್ಡ ಬಾಯಿಲಂದ ಅವಂಗ, ಸಪ್ಲೈಯರ್ ಇವನು ವಯಸ್ಸಿನವನ ಅವನು. ಏ ದಡ್ಡ ಬಾಯಿಲ್ ಅಂತ ತಿಳ್ಕೊಂಡು ಒಂದು ಐದ್ನೂರು ನೋಟ ಒಂದು ಎರಡ್ನೂರು ನೋಟ ಹಿಡಿದು, ಇದ್ರೊಳಗೆ ಯಾವುದು ದೊಡ್ಡದು, ಇದ್ರೊಳಗೆ ಯಾವುದು ಹೆಚ್ಚದಲ್ಲ ಅದನ್ನ ನಿನ್ನ ಟಿಪ್ಸ್ ಅಂತ ತಗೊಂಡು ಹೋಗಿಬಿಡಂತಂದವ. ಇದ್ರೊಳಗೆ ಯಾವುದು ದೊಡ್ಡದದಲ್ಲ ಅದನ್ನು ನಿನ್ನ ಟಿಪ್ಸ್ ಅಂತ ತೊಗೊಂಡು ಹೋಗಿಬಿಡಂತಂದಾಗ ಆ ಅವ ಏನು ಮಾಡಿದಂದ್ರೆ ಎರಡು ನೂರು ನೋಟು ತೊಗೊಂಡ್ರು. ಎರಡು ನೂರು ನೋಟು ತೊಗೊಂಡು ಕಿಶ ಹಾಕೊಂಡು ಹೋದ. ಇವ ಅಂದ, ಅಯ್ಯೋ ಪಾಪ ಎಂಥ ದಡ್ಡದ ಇದು, ಐದುನೂರು ನೋಟು ದೊಡ್ಡದು, ಇದನ್ನು ತೊಗೊಂಡು ಹೋಗ್ಲಿಲ್ಲ, ಎರಡು ನೂರು ತೊಗೊಂಡು ಹೋತು, ಎಂಥ ಮೂರ್ಖದ, ಎಷ್ಟು ದಡ್ಡದ ಅಂತ ತಿಳ್ಕೊಂಡು ಅನ್ಕೋತ ಕುಂತ ಅವ ಹೋದ, ಇವನು ಹೋದ. ಮರುದಿವ್ಸ ನಾಲ್ಕು ಮಂದಿ ದೋಸ್ತರನ್ನ ಕರ್ಕೊಂಡು ಬಂದ. ದೋಸ್ತರಿಗೆ ಹೇಳಕತ್ತಿದ, ಈ ಹೋಟೆಲ್ನಾಗ ಒಂದು ಹುಡುಗದ, ಇಟ್ಟು ದಡ್ಡದ, ಅದಕ್ಕೆ ಏನೂ ತಿನ್ನಂಗಿಲ್ಲ, ಶತಮೂರ್ಖ, ನೋಡಿರ್ಬೇಕಾರೆ ಅಂತ ತಿಳ್ಕೊಂಡು ಮತ್ತೇನು ಮಾಡಿದ ಅಂತಂದ್ರೆ ಎಲ್ಲರೂ ತಿಂದರು. ತಿಂದು ಹೋಗುವಾಗ ಏ ದಡ್ಡ ಬಾಯಿಲಂದ ಅವನು. ಅದು ಓಡಿ ಬತ್ತ. ಐದ್ನೂರು ನೋಟ್ ಅಂದ, ಎರಡು ನೂರು ನೋಟ್ ಮತ್ತೆ ಹಿಡ್ದ ಹಿಡ್ದ ಇದ್ರೊಳಗೆ ಯಾವುದು ದೊಡ್ಡದದಲ್ಲ ಅದು ನಿನ್ನ ಟಿಪ್ಸ್ ಅಂತ ತಗೊಂಡು ಹೋಗಂತ ಮತ್ತೆ ಹೇಳ್ದ. ಅವ ಎರಡು ನೂರು ರೂಪಾಯಿ ಹಗಾರ್ಕ ತಗೊಂಡ ಮತ್ತೆ ಹೋದ. ನೋಡ್ದ, ಎಡ್ ದಡ್ಡದ ನೋಡು, ಎಡ್ ದಡ್ಡದ ಅಂತ ತಿಳ್ಕೊಂಡ ಅವನ ಹೀಯಾಳಿಸಿ, ಅವನ ಅಪಮಾನ ಮಾಡಿ, ಅವನ ಅಸಹ್ಯ ಮಾಡಿ ಪ್ರತಿ ದಿವ್ಸ ಹಿಂಗೆ ಮಾಡ್ತಿದ್ದ.
ಹಿಂಗೆ ಎಷ್ಟು ದಿವಸ ಅಂದ್ರೆ ಎರಡು ಮೂರು ವರ್ಷ ಮಾಡಿದ್ರೆ ಹಿಂಗ. ಆ ಹೋಟೆಲ್ ಮಾಲಕ ಆ ಸಪ್ಲೈಯರ್ ಮಾಡೋ ಹುಡುಗನ ಕರೆದ. ಕರೆದು ಕೇಳ್ದ, ಅಲ್ಲೋ ಇಟ್ಟು ದೊಡ್ಡವದಿ, ಮತ್ತು ನಿನಗೆ ಎರಡು ನೂರದು ಯಾವುದು ಐದುನೂರದು ಯಾವುದು ಗೊತ್ತಾಗಂಗಿಲ್ಲ, ಇಟ್ಟು ಶಾಣೆ ಅದಿ ಮತ್ತು ಸಾಲಿನೂ ಕಲ್ತನಂತಿ, ಇಟ್ಟು ವಯಸ್ಸಾಗ್ಯದ, ಇಟ್ಟು ದೊಡ್ಡವದಿ, ನಿನಗೆ ಎರಡು ನೂರು ನೋಟ ಐದುನೂರು ನೋಟ ಯಾವ್ದು ಅನ್ನೋದು ನಿನಗೆ ಗೊತ್ತಾಗಂಗಿಲ್ಲ ಅಂತಂದಾಗ ಅವ ಅಂದ, ಸರ ನನಗೆ ಗೊತ್ತಾಗ್ತದ ರೀ. ಅವ ಹಿಡಿದದ್ದು ಐದ್ನೂರು ನೋಟ ಎರಡು ನೂರು ನೋಟ ನನಗೆ ಅಟ್ಟು ಗೊತ್ತಾಗಂಗಿಲ್ಲ, ನನಗೆ ಗೊತ್ತಾಗ್ತದ ರೀ. ಮತ್ತು ಗೊತ್ತಾದ್ರೆ ಐದ್ನೂರದ್ದು ಯಾಕೆ ತಗೊಳಂಗಿಲ್ಲ, ಎರಡು ನೂರದ್ದು ತಗೋತಿದ್ದಿಲ್ಲ ಯಾಕೆ ಅಂತಂದಾಗ, ನೋಡ್ರಿ ನಾನು ಐದ್ನೂರು ನೋಟ ತಗೊಂಡೆ ಅಂತಂದ್ರೆ ಇವ ಶಾನೆ ಅದಾನಂತ ತಿಳ್ಕೊಂಡ ಈ ಆಟನ ನಿಂತು ಹೋಗಿಬಿಡ್ತದ ರೀ, ಈ ಆಟನ ನಿಂತು ಹೋಗಿಬಿಡ್ತದ ರೀ. ನಾನು ಪ್ರತಿನಿತ್ಯ ನಾನು ದಡ್ಡ ಅನಿಸ್ಕೊಂಡ್ರು, ಅವನ ಕಡೆ ಅಪಮಾನ ಮಾಡಿಸ್ಕೊಂಡ್ರು, ಅವನ ಕಡೆ ಛೀ ಅನ್ನಿಸ್ಕೊಂಡ್ರು, ನಾನು ಎರಡು ನೂರು ಅಟ್ಟ ತಗೋತೀನಿ. ಎರಡು ನೂರು ರೂಪಾಯಿ ನಾ ತಗೊಂಡು ಹೋಗಿ ಏನು ಮಾಡಿನಂತಂದ್ರೆ I A S exam ಕಟ್ಟಿನ್ರಿ ನಾನು. I A S exam ಕಟ್ಟಿ ಇವ ಕೊಟ್ಟಂತ ಎರಡು ನೂರು ರೂಪಾಯಿ ಇವತ್ತಿಗೆ ಮೂರು ಮೂವತ್ತು ನಲವತ್ತು ಸಾವಿರ ರೂಪಾಯಿ ಆಗ್ಯಾವ. ನಾನು ಫಸ್ಟ್ ಪ್ರಿಲಿಮ್ಸ್ ಪಾಸ್ ಆಗಿದ್ದೀನಿ. ಇನ್ನು ಮೇನ್ಸ್ಕ ಎಷ್ಟು ಪುಸ್ತಕಗಳು ಬೇಕಲ್ಲ ಆ ಒಟ್ಟು ಎಲ್ಲ ತೊಗೊಂಡನ್ರಿ. ಎದರಿಂದ ಅಂದ್ರೆ ಇವ್ ಕೊಟ್ಟದ ಎರಡು ನೂರು ರೂಪಾಯಿದಿಂದ ನಾ ದಡ್ಡು ಅವ ದಡ್ಡು ಅಂದಿವ, ನಾ ದಡ್ಡು ಅವ ದಡ್ಡು ಅಂತಂದಾಗ ಅವ ಮ್ಯಾನೇಜರ್ ಅಂದ, ಅವನೊಬ್ಬನ ಹಂಗೆ ಮಾಡಿಯೋ ಮತ್ತು ನಮ್ಮನ್ನು ಹಂಗೆ ಮಾಡಿಯೋ ಅಂದಿವ. ಆ ಹೋಟೆಲ್ ಮಾಲಕ, ನೀ ದಡ್ರಗತೆ ಕಾಂತಿಕರೆ ಇಟ್ಟು ಶಾನೆ ಅದೇನು ನಮ್ಗೆ ಗೊತ್ತಿದ್ದಿದ್ದಿಲ್ಲಪ್ಪ, ಮತ್ತು ಇಲ್ಲಿ ಏನಾದರೂ ಹಂಗೆ ಮಾಡಿ ಏನಂತಂದ್ರೆ ಅವ ಅಂದ, ನಿಮ್ಮ ಹೋಟೆಲ್ದಾಗ ಇಲ್ಲಿ ತಕ ಪುಗ್ಶೆಟ್ಟಿ ಒಂದು ನಾಷ್ಟಾನೂ ಮಾಡಿಲ್ರಿ ನಾನು. ನಿಮ್ಮ ಹೋಟೆಲ್ದಾಗ ಒಂದು ಇಡ್ಲಿ ನಾ ತಿನ್ಬೇಕಾದ್ರೆ ನಿಮ್ಮಲ್ಲಿ ಹತ್ತು ರೂಪಾಯಿ ಕೊಟ್ಟು ನಾ ಒಂದು ಇಡ್ಲಿ ತಿಂದಿನ್ರಿ, ನಾ ಅನ್ಯಾಯದಿಂದ ಯಾವುದೂ ಎಂದೂ ತಿಂದಿಲ್ರಿ, ಮತ್ತು ಇದನ್ನ ಯಾಕೆ ಇಸ್ಕೊಂಡು ಹೋದೆವು ಅಂತ ಅವ ಕೇಳಿದಾಗ, ಇವ ನನ್ನ ದಡ್ಡ ಅಂತ ತಿಳ್ಕೊಂಡಿದ್ದಲ್ಲ, ನನ್ನ ದಡ್ಡತನವನ್ನು ನಾನು ಪ್ರದರ್ಶನ ಮಾಡಬೇಕಂತ ಅದಕ್ಕೆ ತೊಗೊಂಡೇನ್ರಿ. ಆ ರೊಕ್ಕನ ಮತ್ತೊಂದಕ್ಕೆ ಯಾವುದಕ್ಕೂ ಉಪಯೋಗ ಮಾಡಿಲ್ಲ. ನಾನೊಬ್ಬ ಬಡವ, ನಾನು I A S ಮಾಡ್ಬೇಕಂತಕ್ಕಂಥ ಕನಸಿತ್ತು, ಇವನಿಂದ ನನ್ನ ಕನಸು ನನಸಾಗತ್ತದ. ನಾ ಇವತ್ತು ಅವನಿಗೆ ಮಾತಾಡ್ಸಂಗಿಲ್ಲ, ಇನ್ನೂ ನನ್ನ ನಂದು ಮೇನ್ಸ್ ಪಾಸ್ ಆಗೋದದ. ಅಕಸ್ಮಾತ್ ನನ್ನ ಜೀವನದೊಳಗೆ ಮೇನ್ಸ್ ಪಾಸ್ ಆಯಿತು ಅಂದ್ರೆ ನನಗೆ ಅಪಮಾನ ಮಾಡಿದ ಈ ಶ್ರೀಮಂತನ ಮಗನ ಪಾದ ಹೋಗಿ ಹಿಡಿದ ನಮಸ್ಕಾರ ಮಾಡ್ತೀನಿ ನಾನು, ಆವತ್ತು ಅವನ ಋಣ ತೀರಿಸ್ತೀನಿ ನಾನು ಅಂತ ತಿಳ್ಕೊಂಡ ಆ ಹುಡುಗ ಹೇಳಿದಂತ. ಅದಕ್ಕೆ ಜಗತ್ತಿನೊಳಗೆ ದಡ್ರಗತೆ ಬದುಕಬೇಕು, ದಡ್ರಗತೆ.